ಹಾಯ್ ಫ್ರೆಂಡ್ಸ್, ನಾನು ಮುದಸ್ಸಿರ್, ಟ್ಯಾಕಲ್ ಹೌಸ್ ಬ್ಯಾಂಗ್ಳೂರ್ ಹೊಸಕೋಟೆಯಿಂದ. ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲ, ನಮ್ಮದು ಅಂಗಡಿ ಬಂದ್ಬಿಟ್ಟು ಹೊಸಕೋಟೆನಲ್ಲಿ ಇರೋದು. ಸ್ಟಾಕ್ ಬಂದಿದೆ, ಅಂಗಡಿಯಲ್ಲಿ ಸ್ಪೇಸ್ ಇರಲಿಲ್ಲ, ಆದ್ರೆ ಅದಕ್ಕೋಸ್ಕರ ಇನ್ನು ಮನೆಯಲ್ಲಿ ಇಗ್ಬಿಟ್ಟು ಸ್ಟಾ ಸ್ಟಾಕ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಮೂರು ರೀಲ್ಸ್ ಬಂದಿದೆ, ಮೂರು ರೀಲ್ಸು ಇದು ನೋಡಿ. ಇದು ಸುಮಾರು ಜಾಸ್ತಿ ಓಡ್ತಾ ಇರೋ ರೀಲ್ಸ್ ಇದು, YOLO B G six thousand. ಆಮೇಲೆ ಬಂದ್ಬಿಟ್ಟು ಯೋಲೋ ಸ್ನೈಪರ್, ಇದು ಸಿಕ್ಸ್ ತೌಸಂಡ್. ಇದು ಮಾತ್ರ YOLO S G five thousand, ಇದು ಸ್ವಲ್ಪ ಸ್ಟೈಲಿಸ್ಟ್ ಇದೆ. ಸೊ ಎಲ್ಲ ರೀಲ್ಸು ಅತಿ ಕಡಿಮೆ ಬೆಲೆಯಲ್ಲಿ ಇರೋದು. ಇದೆಲ್ಲ ರೀಲ್ಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನೂರ ಐವತ್ತು ರೂಪಾಯಿ ಮಾತ್ರ. ನೀವು ಇದನ್ನು ಕೊಂಡ್ಕೊಂಡ್ರೆ ನಿಮಗೆ ಮೇ ಬಿ ಅರೌಂಡ್ ಐವತ್ತು ರೂಪಾಯಿ ಜಾಸ್ತಿ ಆಗ್ಬೋದು ಕೊರಿಯರ್ ಚಾರ್ಜಸ್ ಇಂಡಿಯಾ ಪೋಸ್ಟಿಂದ. ಇಲ್ಲಾಂದ್ರೆ ಅಕ್ಕಪಕ್ಕದಲ್ಲಿ ಇದ್ದರೆ ಎಲ್ಲಾನ ಆ, ನೋಡಿ, ನಾವು ಇರೋದು ಹೊಸಕೋಟೆ ಅಲ್ಲ ನಮ್ಮ ಶಾಪು. ಇಲ್ಲಿ ಮಾಲೂರು, ಕೋಲಾರ, ಚಿಂತಾಮಣಿ, ಬ್ಯಾಂಗ್ಳೂರು, ಆ, ಈ ಕಡೆ ರೈಟ್ ರೌಂಡು ದೇವನಹಳ್ಳಿ, ಆ ಕಡೆ ಎಲ್ಲ ಅವ್ರಿಗೆಲ್ಲ ಹತ್ರ ಆಗುತ್ತೆ. ಅವ್ರು ಬಂದು ಡೈರೆಕ್ಟ್ ನಮ್ಮ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಕೊಬೋದು. ನಾನು ಹೇಳ್ದಂಗೆ ಅತಿ ಕಡಿಮೆ ಬೆಲೆಯಲ್ಲಿ ಇದು ರೀಲ್ಸು. ಇದು ಬಂದ್ಬಿಟ್ಟು ನಿಮಗೆ ಕಾರ್ ಫಿಶಿಂಗ್ಗೆ ತುಂಬ ಯೂಸ್ ಆಗುತ್ತೆ. ರಹು, ಕಟ್ಲ, ಮಿರ್ಗಲ್ ಹಿಡಿತಾರಲ್ಲ ಫೀಡರ್ ಫಿಶಿಂಗಲ್ಲಿ. ಯಾಕಂದರೆ ನೋಡಿ, ಇದು ಇದು ಮೇ ಬಿ ಅರೌಂಡ್ ಇದರಿಂದ ಎಂಟು ಕೆ ಜಿಯಿಂದ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ, ಹದಿನೈದು ಕೆ ಜಿನೂ ಹಿಡಿತಾವ್ರೆ. ಅದು ಆ್ಯಂಗ್ಲರ್ಸ್ ಮೇಲೆ ಡಿಪೆಂಡು. ಯಾರೊಬ್ರು ಹೊಸೊಬ್ರು ಯೂಸ್ ಮಾಡ್ತಾರೆ, ಇಲ್ಲ ಪ್ರೋ ಆ್ಯಂಗ್ಲರ್ಸ್ ಅವರೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಇದ್ರ ಡ್ರ್ಯಾಗ್ ಸೌಂಡು. ಒಳ್ಳೆ ಪ್ಲಾಸ್ಟಿಕ್, ಹೆವಿ ಪ್ಲಾಸ್ಟಿಕ್ ಬಾಡಿ ಕೊಟ್ಟಿದ್ದಾನೆ, ಮೆಟಲ್ ಮೆಟಲ್ ಸ್ಪೂಲ್ ಕೊಟ್ಟಿದ್ದಾನೆ ಎಲ್ಲದಕ್ಕೂ. ಸೊ ಈ ರೀಲ್ಸ್ ಅವೈಲೇಬಲ್ ಇದೆ ಅತಿ ಕಡಿಮೆ ಬೆಲೆಯಲ್ಲಿ. ಸೊ ಸ್ಟಾಕ್ ಇದೆ, ಆದಷ್ಟು ಬೇಗ ಆರ್ಡ್ರ್ ಮಾಡಿ. ಹೇಳ್ದಂಗೆ ಸಾವಿರದ ನೂರ ಐವತ್ತು ರೂಪಾಯಿ ಮಾತ್ರ. ನೀವು ಕರ್ನಾಟಕದಲ್ಲಿ ಎಲ್ಲಿದ್ದರೂ ಆರ್ಡ್ರ್ ಮಾಡ್ಬೋದು, ನಿಮಗೆ ಮನೆಗೆ ತಲುಪಿಸ್ಕೊಡ್ತೀವಿ. ಸೊ ಈ ರೀಲ್ಸ್ ಬಂದಿದ್ದು ಅದರಿಂದ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಏನಾದ್ರು ಪ್ರಾಡಕ್ಟ್ ಬಂದರೆ ಅಪ್ಲೋಡ್ ಮಾಡ್ತೀನಿ. Thanks for watching.